ಸುಮಾರು 30 ವರ್ಷಗಳಿಂದ ನಮ್ಮದೇ ಹೆಸರಿನಲ್ಲಿರುವ ಜಾಗದ ವಿಚಾರಕ್ಕೆ ವಿನಾಕಾರಣ ನೀವು ನಮಗೆ ಈ ಜಮೀನು ಬಿಟ್ಟು ಹೋಗಬೇಕೆಂದು ನಮ್ಮದೇ ಗ್ರಾಮದ ಕೆಲ ವ್ಯಕ್ತಿಗಳು ನಮ್ಮ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಎಂದು ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿರುವ ಮಂಡ್ಯಾಲ ಗ್ರಾಮದ ವೇದಾಂತ್ ಆರೋಪಿಸಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ವೇದಾಂತ್, 1991 ಹಾಗೂ 92ರಲ್ಲಿ ನಮಗೆ ರಾಯಲ್ಪಡು ಗ್ರಾಮ ಪಂಚಾಯಿತಿ ವತಿಯಿಂದ ಖಾತೆ ಮಾಡಿಕೊಡಲಾಗಿದ್ದು, ಅದನ್ನ ಈ ಖಾತೆ ಮಾಡಿಸಿ ನಮ್ಮ ತಂದೆಯಿಂದ ನಾವು ಇಬ್ಬರು ಅಣ್ಣ ತಮ್ಮಂದಿರು ನಮ್ಮ ಹೆಸರಿಗೆ ಶ್ರೀನಿವಾಸಪುರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮಾಡಿಸಿಕೊಂಡಿದ್ದೇವೆ. ಪುನಃ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮಾಡಿಸಿರುವ ದಾಖಲೆಗಳನ್ನು ಗ್ರಾಮ ಪಂಚಾಯಿತಿಯಲ್ಲಿ ಕೊಟ್ಟು ನಾವು ಖಾತೆಯನ್ನ ಮಾಡಿಸಿಕೊಂಡಿದ್ದೇವೆ. ಪ್ರತಿ ವರ್ಷ ಕಂದಾಯವನ್ನ ಸಹ ಕಟ್ಟುತ್ತಿದ್ದೇವೆ. ಆದರೆ ನಮ್ಮದೇ ಗ್ರಾಮದ ಗೋಪಾಲ್ ರೆಡ್ಡಿ ಹಾಗೂ ಅವರ ಮಗ ಬಾಬು ಈ ಜಮೀನು ನಮ್ಮದು, ಇದರ ತಂಟೆಗೆ ಬಂದರೆ ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲವೆಂದು ಬೆದರಿಕೆ ಹಾಗೂ ನಮ್ಮ ಕುಟುಂಬದವರ ಮೇಲೆ ಹಲ್ಲೆ ಮಾಡಿದ್ದಾರೆಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಂತಹ ಮಂಡ್ಯಾಲ ಗ್ರಾಮದ ವೇದಾಂತ್ ಹಾಗೂ ಅವರ ಸಹೋದರ ಆರೋಪಿಸಿದ್ದಾರೆ. ಕೂಡಲೇ ಘಟನೆ ಕುರಿತು ಪೊಲೀಸರು ಪ್ರಕರಣದ ದಾಖಲು ಮಾಡಬೇಕು, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿದ್ದಾರೆ.
ನಮ್ಮೂರು ಬಂದು ಯಗಮಂಡಲ ರಾಯಲ್ಪಾಡ್ ಪಂಚಾಯತಿ. ನಮ್ಮ ಮನೆ ಕೆಲಸ ಮಾಡ್ತೀವಿ, ಮನೆ ಕೆಲಸ ಮಾಡ್ತಾರೆ. ನಮ್ಮ ಮನೆಯದು ನಮ್ಮದು 19-1ಲ್ಲೇ ನಮ್ಮ ಅಪ್ಪ ಹೆಸರು ಆಗಿದೆ. ನಮ್ಮ ಅಪ್ಪ ಹೆಸರಿಂದ ನಮಗೂ ಆಗೈತೆ, ನಮ್ಮ ಹೆಸರಿಗಾಗೈತೆ. ನಮ್ಮ ಹೆಸರಿಗೆ ಆದರೂ ಕೂಡ ಅವ್ರಿಗೆ ನಾವು ಜಮೀನಲ್ಲಿ ದಾರಿ ಕೇಳಿದ್ರು, ನಾವು ಕೊಡ್ಲಿಲ್ಲ ಅಂದಿದ್ದಕ್ಕೆ ಮನೆಗೆ ಅಡ್ಡ ಬಂದ್ರೆ ಆವಾಗಾದ್ರೂ ಕೊಡ್ತಾರಂತ, ಜಮೀನ್ ಕೊಡ್ತಾರಂತ ಇವಾಗ ಬಂದು ಗಲಾಟೆ ಮಾಡಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಅವರು ಸೀನಪ್ಪ, ಗೋವಿಂದಮ್ಮ, ಬಾಬು, ಗೋವಿಂದಪ್ಪ ಮೂರ್ ನಾಲ್ಕು ಜನ ಬಂದು, ಗೋಪಾಲ್ ರೆಡ್ಡಿ ನಾಲ್ಕು ಜನನು ಬಂದು ನಮ್ಮ ಅಣ್ಣಗೆ ನನ್ಗೆ ನಮ್ಮ ಅಪ್ಪ ಅವ್ರು ಹೊಡೆಯಕ್ ಬಂದ್ರು. ನಮ್ಮ ಅಪ್ಪಗೆ ನಮ್ಮಮ್ಮಗೆ ನಾವು ಹೋಗಿದ್ದಕ್ಕೆ ನಮ್ಮ ಮನೇಲಿ ಅವ್ರು ಟೈಲ್ಸ್ ತಕೊಂಡು, ನಮ್ಮ ಮನೆ ಹತ್ರ ಟೈಲ್ಸ್ ತಕೊಂಡು ತಲೆಗೆ ಕೈಗೆ ಎಲ್ಲ ಹೊಡೆದ್ರು.
ಇವ್ರ ಮನೆ ಹತ್ರ ಬಂದು
ಹೊಡೆದು ತಲೆ ಮೇಲೆ 11 ಸ್ಟಿಚಸ್ ಆಗಿದೆ ಸರ್. ನಮ್ಮ ಅಣ್ಣ ಒಂದೆರಡು ಸ್ಟಿಚಸ್ ಆಗಿದೆ, ಕೈಯಲ್ಲಿ ತೆಗಿದೆ, ಕಾಲಲ್ಲಿ ತೆಗಿದೆ, ಈ ತರ ಆಗೈತೆ ಸರ್.
ಕಂಪ್ಲೇಂಟ್ ಮಾಡಿದ್ದೀರಾ ನೀವು?
ಹಾಂ.
ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೀರಾ?
ಪೊಲೀಸ್ ಕಂಪ್ಲೇಂಟ್ ಮಾಡಿ ಪೊಲೀಸ್ ಬಂದಿದ್ರು. ಪೊಲೀಸ್ ಮನೆ ಹತ್ರ ಬಂದು ನಮ್ಗೆ ತಗಿ ಏಟದ ನೋಡಿದ್ರೆಲ್ಲ ಅವ್ರನ್ನೆಲ್ಲ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಇವಾಗ ನಾವು FIR ಮಾಡ್ಬೇಕಂತ ನೋಡ್ತಾ ಇದೀವಿ ಸರ್. ಶ್ರೀನಿವಾಸ್ ಪಾಟೀಲ್.
ಡಾಕ್ಟರ್ ವೇದಾಂತ್ ಅಂತ. ನಾನು ದೇವರಾಜ್ ಅರಸ್ ಮೆಡಿಕಲ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ದು ರಾಯಲ್ಪಾಡ್ ಪಂಚಾಯತಿಯಲ್ಲಿ ಜಗಮಂಡಲ್ ಅಂತ ಒಂದು ಗ್ರಾಮ. ನಮ್ಮ ಪ್ರಾಪರ್ಟಿಯಲ್ಲಿ ಬಂದ್ಬಿಟ್ಟು ಗೋಪಾಲ್ ರೆಡ್ಡಿ, ಅವನ ಹೆಂಡತಿ ಗೋವಿಂದಮ್ಮ, KSRTC bus conductor ಅವ್ರ ಮಗ ಬಾಬು ರೆಡ್ಡಿ ಬಂದ್ಬಿಟ್ಟು ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬಿಟ್ಟು ನಮ್ಗೆ ತೊಂದರೆ ಮಾಡ್ತಿದ್ದಾರೆ. ನಮ್ 91 92 ನಮ್ಗೆ ಏನಾಗಿತ್ತು, ಪಂಚಾಯತ್ ರಾಜ್ ಗೌರ್ಮೆಂಟ್ ಇಂದ ಖಾತೆ ಆಗಿತ್ತು. ಅದ್ರ ಜೊತೆಗೆ ನಾವ್ ಈ ಖಾತಾ ಮಾಡಿಸ್ಕೊಂಡಿದ್ವಿ ನಮ್ ತಂದೆ ಹೆಸರಿಗೆ. ನಮ್ ತಂದೆ ನಮ್ಗೆ ಸಿನಾಸ ಸಬ್ ರಿಜಿಸ್ಟರ್ ಹತ್ರ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ. ಆ ರಿಜಿಸ್ಟರ್ ತಗೊಂಬಂದು ನಮ್ಮ ಅತ್ತೆ ಪಂಚಾಯತ್ ಅಲ್ಲಿ ಕೊಟ್ಟಿದ್ವಿ. ನನಗೂ ನನ್ನ ತಮ್ಮಗೆ ಖಾತೆ ಮಾಡಿಸ್ಕೊಂಡಿದೀವಿ. ನಾವ್ ಎವ್ರಿ ಅಕಾಡೆಮಿಗ್ ನಾವು ಟ್ಯಾಕ್ಸ್ ಪೇ ಮಾಡ್ತಿದ್ವಿ, ಕಂದಾಯ ನಾವು ಪೇ ಮಾಡ್ತಿದ್ವಿ. ನಾವು EC ಎಲ್ಲ ಹಾಕ್ಸಿದ್ವಿ. EC ಎಲ್ಲ ತಗೊಂಡ್ಬಂದಿದ್ರೆ ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ 2004ರಿಂದ 2025 ತನಕ EC ತಗೊಂಡ್ ಬಂದಿದೀವಿ. ಮತ್ತೆ 65 ಇಯರ್ಸ್ ನಾನು EC ಮಾಡ್ತಿದ್ದೀನಿ, EC ಹಾಕ್ತಿದ್ದೀನಿ ಹಿಂದೆಗೆ. ಆ ಪ್ರಾಪರ್ಟಿ ನಮ್ಗೆ ಇದೆ, ಯಾರಿಗೂ ಇಲ್ಲ ಅಂತ ಹೇಳಿ ನಾವು ತೆಗ್ದಿರೋ ಪ್ರಾಪರ್ಟಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬಿಟ್ಟು ಇದು ನಮ್ ಪ್ರಾಪರ್ಟಿ, ಇದು ಬಿಟ್ಟು ಇದು ನಮ್ಗೆ ಬಿಡ್ತಿದ್ರೆ ನಿಮ್ಗೆ ತೊಂದರೆ ಮಾಡ್ತೀವಂತ. ನಮ್ಗೆ ತೊಂದರೆ ಇದೆ, ಪ್ರಾಣ ಬೆದರಿಕೆ ಇದೆ. ನಾವು ಊರಲ್ಲಿ ಹೋದ್ರೆ ನಮ್ಮನ್ನ ಕೊಲೆ ಮಾಡ್ತೀವಂತ ನಮ್ಗೆ ಬೆದರಿಕೆ ಮಾಡ್ತಿದ್ದಾರೆ. ಇವತ್ ನಮ್ಮ ಮೇಲೆ ಅಟ್ಯಾಕ್ ಆಗಿ ನನಗೂ ನನ್ನ ತಮ್ಮ ಮೇಲೆ, ನನ್ನ ತಮ್ಮಗೆ ತಲೆಗೆಲ್ಲ ಹೊಡೆದಿದ್ದಾರೆ, ಕೈಗೆಲ್ಲ ಹೊಡೆದಿದ್ದಾರೆ, ಇಲ್ಲೆಲ್ಲ ಕಚ್ಚಿದಾರೆ. ಅವ್ರ ಹೆಂಡತಿ ಬಂದ್ಬಿಟ್ಟು ಇವ್ರಿಗೆ 18 ಕುಟ್ಬಿಟ್ಟಿದೆ, ನಂಗೆ 4 ಕುಟ್ಬಿಟ್ಟು ತಲೆ ಏಟಾಗಿದೆ. ನಂಗೆ ತುಂಬಾ ಸುಸ್ತಾಗ್ತಿದೆ, ತುಂಬಾ ಬ್ಲೀಡಿಂಗ್ ಸೆನ್ಸೇಷನ್ ಆಯ್ತು. ನನ್ನ ಬಾಡಿಲೆಲ್ಲ HB ಎಲ್ಲ ತುಂಬಾ ಜಾಸ್ತಿ ಕಡಿಮೆ ಇತ್ತು. ಇವತ್ತು ನನ್ಗೆ ತುಂಬಾ ಜಾಸ್ತಿ ಬ್ಲೀಡಿಂಗ್ ಎಲ್ಲ ತುಂಬಾ ಜಾಸ್ತಿ ಕಡಿಮೆ ಜಾಸ್ತಿ ಹೋಯ್ತು. ಮತ್ತೆ ನಾವು ಪೊಲೀಸ್ ಪ್ರೊಟೆಕ್ಷನ್ ಬಂದ್ಬಿಟ್ಟು ರಾಯಲ್ಪಾಡ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರ ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ, FIR ಮಾಡ್ಬೇಕಂತ ನಾವ್ ಇಲ್ಲಿ ಬಂದು ಅಡ್ಮಿಟ್ ಆಗಿದ್ವಿ. ಕಾನೂನು ಪ್ರಕಾರ ಅವ್ರಿಗೆ ಏನೇ ಕ್ರಮ ತಗೋಬೇಕಂದ್ರೆ ಕಾನೂನು ಪ್ರಕಾರ ನಮ್ಗೆ ಆಗಿರೋಂಥ ತೊಂದ್ರೆ ನಮ್ಗೆ ರಕ್ಷಣೆ ಕೊಡಿ, ನ್ಯಾಯ ಸಿಕ್ಕೊಡಿ ಅಂತ FIR ಮಾಡ್ಬೇಕಂತ ಕಾನೂನು ಪ್ರಕಾರ ನಮ್ಗೆ ಯಾವುದೇ ಕ್ರಮಗಳೆಲ್ಲ ತಗೊಂಡು ನಮ್ಗೆ ರಕ್ಷಣೆ ಮಾಡಿ ಅಂತ ನಾವು ಕಾನೂನು.
ಏನಿಂದ ನಿಮ್ಗೆ ಇಷ್ಟಕ್ಕೂ ಗಲಾಟೆ ಆಗ್ತದೆ?
ನಮ್ ಜಮೀನೆಲ್ಲ ಅವ್ರ ದಾರಿ ಬಿಟ್ಕೊಟ್ಟಿಲ್ಲ ಅಂತ ನಮ್ ಮೇಲೆ ಗಲಾಟೆ ಮಾಡ್ತಿದಾರೆ. ನಮ್ ಪ್ರಾಪರ್ಟಿ ಅಲ್ಲಿ ಅವ್ರಿಗೆ ಏನು ಆಗ್ತಿಲ್ಲ, ಬಟ್ ನಮ್ ಮೇಲೆ ಬಂದ್ಬಿಟ್ಟು ಜಮೀನಲ್ಲಿ ದಾರಿ ಬಿಟ್ಕೊಟ್ಟು ನಿಮ್ ಮೇಲೆ ಬಂದು ಅಟ್ಯಾಕ್ ಮಾಡಲ್ಲ, ಇಲ್ಲ ಅಂದ್ರೆ ನಿಮ್ಗೆ ಕೊಲೆ ಮಾಡ್ತೀವಿ, ನಿಮ್ಗೆ ತೊಂದ್ರೆ ಮಾಡ್ತೀವಿ ಅಂತ ನಮ್ಗೆ ಬೆದರಿಕೆ ಮಾಡ್ತಿದಾರೆ.
ಅಂದ್ರೆ ಜಮೀನ್ ಅಂದ್ರೆ ನಿಮ್ಗೆ ಮನೆ ಹತ್ರ ಇರೋ ಜಮೀನಾ, ಇಲ್ಲಾಂದ್ರೆ ಹೊಲಗಳ ಹತ್ರ ಇರೋ ಜಮೀನು?
ದಾರಿ ಬಿಟ್ಟಿಲ್ಲ ಅಂತ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ನಮ್ಗೆ ಇವತ್ತು ಅಟ್ಯಾಕ್ ಮಾಡಿದ್ದಾರೆ.